ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವು ಮಕ್ಕಳು ರಾತ್ರಿ ಹೊತ್ತು ಹಲ್ಲು ಕಡಿತಾ ಇರ್ತಾರೆ, ಕಟಕಟ ಅಂತ ಶಬ್ದ ಬರೋಷ್ಟು ಹಲ್ಲು ಕಡಿತಾ ಇರ್ತಾರೆ. ಅದಕ್ಕೆ ಕಾರಣವೂ ಕೂಡ ಲಂಗ್ಸ್ ಹೀಟ್ ಆಗಿರ್ತಕ್ಕಂಥದ್ದು. ಆ ಲಂಗ್ಸ್ ಹೀಟ್ ಆಗಿರೋದು ಮೇಲ್ಮುಖವಾಗಿ ಬಂದಾಗ ಆ ಹೀಟ್ ಬಾಯಲ್ಲಿ ಬಂದು ಆವಾಗ ಹಲ್ಲನ್ನು ಕಡಿತಾರೆ, ಮೂವ್ಮೆಂಟ್ ಆಗತ್ತೆ. ಅವಾಗ ತುಂಬ ಹಲ್ಲು ಕಡಿತಾ ಇರ್ತಾರೆ. ಮತ್ತೆ ಕೆಲವು ಜನ ಮಾತು ಕೂಡ ಆಡ್ತಾ ಇರ್ತಾರೆ, ತುಂಬ ಮಾತಾಡ್ತಾರೆ, ಹಲ್ಲು ಕಡಿತಾರೆ, ಕಟಕಟ ಅಂತ ಹಲ್ಲು ಕಡಿತಾ ಇರ್ತಾರೆ. ಅದಕ್ಕೆ ಸಿಂಪಲ್ ಮೆರಿ ರೆಮಿಡಿ ಇದೆ. ನೀವೇನಿಲ್ಲ, ಈ ಎಲ್ ಯು ನೈನ್ ಪಾಯಿಂಟನ್ನು ಈ ಹೆಬ್ಬೆರಳಿನ ಎಡಗೈ ಹೆಬ್ಬೆರಳು ಮತ್ತು ಬಲಗೈನಲ್ಲೂ ಕೂಡ ಈ ಎಲ್ ಯು ನೈನ್ ಪಾಯಿಂಟನ್ನು ಇಪ್ಪತ್ತು ಇಪ್ಪತ್ತು ಸಲ, ಈ ಕಡೆ ಇಪ್ಪತ್ತು ಸಲ ಪ್ರೆಸ್ ಮಾಡಿ, ಈ ಕಡೆ ಇಪ್ಪತ್ತು ಸಲ ಪ್ರೆಸ್ ಮಾಡಿ, ಒಂದು ಮೂರು ದಿನ ಪ್ರೆಸ್ ಮಾಡಿ ಸಾಕು. ನಿಮ್ಮ ಮಗು ಒಂದೇ ದಿವಸಕ್ಕೆ ಹಲ್ಲು ಕಡಿಯೋದು ನಿಲ್ಲಿಸುತ್ತೆ. ಎರಡು ದಿವಸ ಅಥವಾ ಮೂರು ದಿವಸ ಮಾಡಿ ಕಂಪ್ಲೀಟಾಗಿ ನಿಮ್ಮ ಮಗು ರಾತ್ರಿ ಹೊತ್ತು ಹಲ್ಲು ಕಡಿಯೋದನ್ನ ನಿಲ್ಲಿಸುತ್ತೆ. ಮಾತಾಡೋದಾಗ್ಲಿ ಹಲ್ಲು ಕಡಿಯೋದಾಗ್ಲಿ ಇವುಗಳನ್ನೆಲ್ಲ ನಿಲ್ಲಿಸುತ್ತೆ. ಇದು ಬಹಳ ಬಹಳ ಸಿಂಪಲ್ ಆಗಿರ್ತಕ್ಕಂಥ ರೆಮಿಡಿಗಳು ಇವೆಲ್ಲ. ಇವುಗಳನ್ನ ಉಪಯೋಗಿಸಿ ಸುಲಭವಾಗಿ ಪರಿಹಾರವನ್ನು ಕಂಡುಕೊಳ್ಳಿ ಮತ್ತು ಕಮೆಂಟ್ಸ್ ಮೂಲಕ ತಿಳಿಸಿ. ನಿಮ್ಮ ಅನುಭವಗಳನ್ನು ಹಂಚಿಕೊಂಡ್ರೆ ಮತ್ತೆ ಹತ್ತಾರು ಜನಕ್ಕೆ ಅನುಕೂಲ ಆಗುತ್ತೆ. ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮಸ್ಕಾರ.